ಈಗ ಟ್ರಾಕ್ಟರ್ ಓಡಿಸ್ತಾರೆ ನೋಡು, ಅವ್ರು ಗಂಡ್ಬೀರಿ ಹಂಗ ಅಂತಾರೆ, ಅದೆಲ್ಲ ತಪ್ಪು ಅನ್ನೋದು. ಎಲ್ಲಾನ ಕೆಲ್ಸಕ್ಕೆ ಹೋಗ್ತೀರಿ ಅಂದ್ರೆ ತಿಂಗಳಿಗೆ ಒಂದ್ಸರಿ ಪೇಮೆಂಟ್ ಗಂಟ ಕಾಯ್ಬೇಕು. ಇದ್ರಲ್ಲಿ ಏನಿಲ್ಲ, ಹದಿನೈದು ದಿನಕ್ಕೆ ಒಂದ್ಸರಿ ಪೇಮೆಂಟ್ ಆಗುತ್ತೆ. ಹೆಣ್ಮಕ್ಳು ಇಬ್ರು ಇದಾರಲ್ಲ, ಅವ್ರ ಖರ್ಚಿಗೆಲ್ಲ ನಾನು ಕೋಳಿ ಮೊಟ್ಟೆನಲ್ಲೇ ಸಂಪಾದನೆ ಮಾಡಿ ಆಚೆ ಎಷ್ಟು ಸಂಪಾದನೆ ಮಾಡ್ತಾರೆ ಗೌರ್ಮೆಂಟ್ಸ್, ಅಷ್ಟು ಸಂಬಳ ನಾನು ಇಲ್ಲಿ ಮನೇಲಿದ್ದು ಹಸಿರು ನೋಡ್ಕೊಂಡು ತೋಟ ನೋಡ್ಕೊಂಡು ಅಷ್ಟು ಸಂಪಾದನೆ ನಾನು ಮಾಡ್ತೀನಿ. ನಾನು ಈಗ ಕುರಿ ಸಾಕಿದ್ದೀನಿ, ಕುರಿ ಜೊತೆಲಿ ಮೇಕೆನೂ ಸಾಕೊಂಡಿದ್ದೀನಿ. ಸಂಕ್ರಾಂತಿ ಹಬ್ಬ ಬಂದ್ರೆ ಈ ಕಬ್ಬಿಗೆ ಡಿಮ್ಯಾಂಡ್ ಜಾಸ್ತಿ, ಇಲ್ಲೇ ಬಂದು ತಗೊಂಡೋಗ್ತಾರೆ. ಅದರಿಂದ ಅರ್ಧ ಕಬ್ಬನ್ನು ಸ್ವಲ್ಪ ಹಾಕೊಂಡಿದ್ದೀರಿ ನಾವು. ನಾನೇ ಉಳುಮೆ ಮಾಡ್ಕೊಂಡು ಮೇವು ಚೆಲ್ಕೊಂತೀನಿ. ಇದರಿಂದ ಹೆಂಗಸರಿಗೆ ತುಂಬಾ ಅನುಕೂಲ ಆಗ್ತದೆ. ಪ್ರತಿಯೊಬ್ರು ಕಲಿಬೋದು, ಇದನ್ನ ಕಲಿಬಾರ್ದು ಅಂತ ಯಾರೇನಿಲ್ಲ. ಹಾಲು ಊರ್ನಲ್ಲಿಂದ ಕೊಂಡ್ಕೊಂಡ್ ಬರೋದು ಯಾಕೆ ಅಂತ ಅವಾಗ ಒಂದು ಹಸು ತಗೊಂಡಿದ್ದು, ಆ ಒಂದ್ ಹಸುನಿಂದ ಈಗ ಏಳು ಹಸು ಗಂಟೆ ಇಂಪ್ರೂವ್ ಆಗಿದ್ದೀರಿ. ಬೇಜಾನ್ ಕರು ಹಸು ಎಲ್ಲ ದಾನಕ್ಕೂ ಇಟ್ಕೊಟ್ಬಿಟ್ಟಿದ್ದೀರಿ. ಕೋಳಿನೂ ಸಾಕೊಂಡಿದ್ದೀನಿ ಒಂದ್ ಇಪ್ಪತ್ತು ಕೋಳಿ. ಕೋಳಿಯಲ್ಲಿ ಮೊಟ್ಟೆಯಲ್ಲಿ ನಮಗೆ ತುಂಬಾ ಲಾಭ ಇದೆ. ದಿನ ಒಂದ್ ಐದು ಕೋಳಿ ಮೊಟ್ಟೆ ಇಕ್ತಾವ ಅಂದ್ರೆ ಒಂದ್ ಮೊಟ್ಟೆ ಹತ್ತು ರೂಪಾಯಿ ಹೆಂಗ್ ಮಾರ್ತೀರಿ. ಆ ದಿನ ಒಂದ್ ಐದು ಕೋಳಿ ಇಕ್ತಾವ ಅಂದ್ರೆ ಐವತ್ತು ರೂಪಾಯಿ ಮೊಟ್ಟೆಯಲ್ಲೇ ಲಾಭ ನೋಡ್ತೀರಿ. ಮತ್ತೆ ಈಗ ಬೇಸಿಗೆ ಟೈಮಲ್ಲಿ ಅಳ್ಳಲ್ಲೂ ಕಾಸಾಗುತ್ತೆ. ಈಗ ಅದಕ್ಕೆ ನೆರಳು ಬೇಕು, ಶುಂಠಿಗೂ ಶುಂಠಿನಲ್ಲೂ ಕಾಸಾಗುತ್ತೆ, ಎರಡೂ ಬರುತ್ತೆ. ಸುತ್ತಲೂ ಬದುಗಳಲ್ಲಿ ಹಸುಗಳಿಗೆ ಸೀಮೆ ಹುಲ್ಲು ಅಂತ ಬೆಳ್ಕೊಂತೀರಿ. ಇನ್ನೊಂದ್ರಲ್ಲಿ ನೋಡಿ ಕಳ್ಳೆ ಹಾಕಿದ್ದೀರಿ, ಕಳ್ಳೆಯಲ್ಲಿ ಧನಿಯಾ ಹಾಕಿದ್ದೀರಿ, ಧನಿಯಾ ಮತ್ತೆ ಸಾಸಿವೆ ಎಲ್ಲ ಮಿಕ್ಸೆಡ್ ಬೆಳೆ ತರ ಮೂರ್ ತರ ತಳಿ ಹಾಕೊಂಡಿದ್ದೀರಿ. ಒಂದ್ ಅರ್ಧ ಎಕರೆ ಕೊತ್ತಂಬರಿ ಹಾಕಿದ್ದೀರಿ. ಇದು ಸೊಪ್ಪು ಮಾರಾಟಕ್ಕೆ, ಬೀಜಕ್ಕೆಲ್ಲ ಏನಿಲ್ಲ ಅಂದ್ರೆ ಒಂದ್ ಇಪ್ಪತ್ತು ಕೆಜಿ ಬೀಜ ಚೆಲ್ಲಿದ್ದೀರಿ, ಒಂದ್ ತಿಂಗಳಿಗೆಲ್ಲ ಬರುತ್ತೆ. ಆದ್ರೆ ವ್ಯವಸಾಯ ಮಾಡಿ ಲಾಸ್ ಆದೆ ಅಂತ ಯಾರು ತಲೆ ಮೇಲೆ ಕೈ ಕುಟ್ಕೊಂಬಿಡ್ರಿ. ಒಂದ್ರಲ್ಲಿ ಬರುತ್ತೆ ಒಂದ್ರಲ್ಲಿ ಹೋಗುತ್ತೆ. ಮುಂದೆ ಹೆಜ್ಜೆ ಇಡ್ತಾ ಇದ್ರೇನೆ, ಸಾಧನೆ ಮಾಡ್ಕೊಂಡು ಹೋಗ್ತಾ ಇದ್ರೇನೆ ನಾವು ಇಂಪ್ರೂವ್ ಆಗಕ್ಕಾಗೋದು.